ಬರಲಿ ಒಂದು ಜೋರಾದ ಚಪ್ಪಾಳೆ. ಶ್ರೀ.ಎನ್.ಎಚ್.ಯೋಗೇಶ್, ಜಿಲ್ಲಾ ಪ್ರಧಾನ ಉಪಮುಖ್ಯ ಕಾನೂನು ಅಭಿರಕ್ಷಕರು, ಕಾನೂನು ಸೇವಾ ಪ್ರಾಧಿಕಾರ, ಚಿಕ್ಕಮಗಳೂರು ಇವರಿಂದ ಒಂದೆರಡು ನುಡಿಗಳು ನಮಗಾಗಿ ಕಾನೂನಿನ ಬಗ್ಗೆ. ದಯಮಾಡಿ ವೇದಿಕೆಗೆ ಬನ್ನಿ ಎನ್.ಎಚ್.ಯೋಗೇಶ್ ರವರು. ಮಾತುಗಳನ್ನು ಆಡಲಿಕ್ಕಿದ್ದಾರೆ ನಮ್ಮ ಮುಂದೆ.
ಮೊದಲನೇದಾಗಿ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕಾರ್ಯಕ್ರಮದ ಕೊನೆಯ ಘಟ್ಟ. ಯಾವ ಸಂದರ್ಭದಲ್ಲಿ ನಾನು ಇಲ್ಲಿ ಬಂದಿದ್ದೀನಿ ಅಂದರೆ, ಬೆಳಿಗ್ಗೆ 7 ಗಂಟೆಗೆ ಬೇಸಾಯಕ್ಕೆ ಹೋಗಿರ್ತಾನೆ. ಹೋಗಿ ಅರ್ಧ ಬೇಸಾಯ ಮುಗಿಸಿ 12:30ಗೆ ಮನೆಗೆ ಬರ್ತಾನೆ. ಮನೆಗೆ ಬಂದಾಗ ಫಸ್ಟ್ ಹೆಂಡ್ತಿ ಏನು ಮಾಡಬೇಕು? ನೀರು ಕೊಟ್ಟು ಅಂಬ್ಲಿನೋ ಅನ್ನನೋ ಮುದ್ದೆನೋ ಕೊಡಬೇಕು. ಅಂಥ ಸಂದರ್ಭದಲ್ಲಿ ಅವನಿಗೆ ಎಷ್ಟು ಬೇಸಾಯ ಹೊಡೆದಿದ್ಯಾ, ಇನ್ನೆಷ್ಟು ಉಳಿಸಿದ್ಯಾ ಅಂತ ಕೇಳಿದರೆ ಇರೋ ಬಾರ್ಗೋಲ ಹೊಡೆದ್ಬಿಡ್ತಾನೆ. ಪರಿಸ್ಥಿತಿ ಹೆಂಗಾಗಿದೆ ಅಂದರೆ, ಈಗ ಎಲ್ಲರ ಭಾಷಣಗಳನ್ನು ಕೇಳಿದಿರ. ಈ ಕಾನೂನು ಅಂದರೆ ಏನು, ಅದ್ರ ಬಗ್ಗೆ ತಿಳಿಯಪಡಿಸ್ಬೇಕು ಅಂದರೆ ಕಷ್ಟ ಆಗುತ್ತೆ ಈಗ. ಯಾಕೆಂದರೆ ಎಲ್ಲರೂ ಊಟದ ಸಮಯ. ಈ ನಾನು ಹೇಳೋಕ್ಕೆ ಇಷ್ಟಪಡೋದೇನು ಅಂದರೆ, ದುಮ್ಮೇನಹಳ್ಳಿ ಅಶೋಕ್ ಅವರು ಏನು ರಾಜ್ಯ ಘಟಕದ ಒಂದು ಈ ಕಲ್ಯಾಣ ಕರ್ನಾಟಕ ವೇದಿಕೆ ಅಂತ ಮಾಡಿಕೊಂಡು ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಈ ಒಂದು ಕನ್ನಡ ಪರ ಹೋರಾಟವನ್ನು ಮಾಡ್ತಾ ಎಲ್ಲರಿಗೂ ಒಂದು ಕನ್ನಡ ಅಭಿಮಾನವನ್ನು ಮುಟ್ಟಿಸ್ತಾ ಇದ್ದಾರೆ. ಅದಕ್ಕೆ ಮೊದಲನೇದಾಗಿ ದುಮ್ಮೇನಹಳ್ಳಿ ಅಶೋಕ್ ಅವರಿಗೆ ಧನ್ಯವಾದಗಳು. ವೇದಿಕೆ ಮೇಲಿರುವಂಥ ಪರಮ ಪೂಜ್ಯ ಗುರುಗಳಿಗೆ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಎಲ್ಲ ಗುರು ಹಿರಿಯರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ, ಕನ್ನಡ, ಕರುನಾಡು, ಕಡೂರು, ಕರ್ನಾಟಕ ಎಷ್ಟು ಸಾಮ್ಯತೆ ಇದೆ ಅಂದರೆ, ನೀವು ಎಲ್ಲೇ ರಾಜ್ಯದಲ್ಲಿ ಯಾವುದೇ ಮೂಲೆಗೆ ಹೋಗಿ ನಿಮ್ಮ ಭಾಷೆ ನೋಡಿ, ಸರ್ ನೀವು ಕಡೂರವರು ಸಹ ಅಂತಾರೆ. ಕನ್ನಡ ಅಂದರೆ ಅಷ್ಟು ಸುಲಲಿತವಾಗಿ, ಮತ್ತು ಕಡೂರು ಭಾಷೆ ಇದೆಯಲ್ಲ, ಕಡೂರು ಕನ್ನಡವನ್ನು ನೀವು ಮಂಡ್ಯಕ್ಕೆ ಹೋಗಿ, ಸರ್ ನೀವು ಕಡೂರಲ್ವ ಸರ್, ನನಗೆ ಈ ಭಾಷೆ ಗೊತ್ತು ಸರ್ ಅಂತ ಹೇಳ್ತಾರೆ. ಇಷ್ಟು ಗುರುತಿಳಿಯುವಂಥ ನಿಜವಾದ ರಾಜ್ಯದಲ್ಲೇ ಸ್ಪಷ್ಟವಾದ ಕನ್ನಡ ಮಾತಾಡುವಂಥ ತಾಲೂಕು ಯಾವ್ದಾದ್ರು ಇದ್ದರೆ ನಮ್ಮ ಕಡೂರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಒಂದು ಕಡೆ ಹೇಳ್ತಾರೆ, ಒಂದು ಒಳ್ಳೆ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಹುಟ್ಟಿ ಬಂದಿದ್ದೇವೆ, ಹುಟ್ಟಿ ಬಂದ ಮೇಲೆ ಗಟ್ಟಿಯಾಗಿ ಬದುಕಬೇಕು. ಹೇಗೆ ಬದುಕಬೇಕು? ಬದುಕಿದರೆ ಬದುಕಬೇಕು ಎಂಬ ರೀತಿಯಲ್ಲಿ ಬದುಕಬೇಕು. ಜೀವನ ಬಂದಾಗ ಆಡಬೇಕು, ಮಾಡಬೇಕು, ಕೆಲಸ ಮಾಡಬೇಕು, ಸಾಧನೆ ಮಾಡಬೇಕು. ಹೇಗಬೇಕು ಬೀಗಬಾರದು, ನಾನು ಎಂಬ ಅಂಟು ಇಲ್ಲದವನಿಗೆ ಉಂಟು ಆನಂದದ ಗಂಟು ಅಂತ. ಹಿಂಗೆ ಜೀವನದ ಸಾಮರಸ್ಯಗಳನ್ನು, ಸ್ವಾರಸ್ಯವನ್ನು ತಿಳಿದು ಬದುಕಿದಾಗ ಮಾತ್ರ ನಾವು ಜೀವನದಲ್ಲಿ ಸಾಧನೆ ಮಾಡಲಿಕ್ಕೆ ಸಾಧ್ಯ. ನಾವು ಕಾನೂನು ಯಾರಿಗೂ ಅಲ್ಲ, ಎಲ್ಲರಿಗಾಗಿದೆ. ಇವತ್ತು ಕಡು ಬಡವರಿಗೋಸ್ಕರ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಅಂತ ಪ್ರಾರಂಭ ಆಗಿದೆ. ಅದರಲ್ಲಿ ಯಾರು 3 ಲಕ್ಷದೊಳಗೆ ಆದಾಯದ ಮಿತಿ ಇದ್ದಾರೆ ಅವರಿಗೆ ಸಿವಿಲ್ ಕೇಸ್ ಇರ್ಬೋದು, ಕ್ರಿಮಿನಲ್ ಕೇಸ್ ಇರ್ಬೋದು, ಅವರಿಗೆ ಉಚಿತವಾಗಿ ಕಾನೂನು ನೆರವನ್ನು ಕೊಡುತ್ತೆ. ಅವರ ಕೇಸ್ಗಳನ್ನು 1 ರೂಪಾಯಿ ಫೀಸ್ ಇಲ್ಲದೆ ಇಡೀ ದೇಶಾದ್ಯಂತ ಅವರ ಕೇಸ್ ಪ್ರಕರಣಗಳನ್ನು ನಡೆಸ್ಕೊಡ್ತಾ ಇದೆ. ಅದು ಈಗ ದೇಶಾದ್ಯಂತ ಬಂದಿದೆ, 2 ವರ್ಷಗಳಿಂದ ಅದು ನಡೀತಾ ಇದೆ. ಆ ಒಂದು ಉಪಯೋಗವನ್ನು ಪಡ್ಕೊಳ್ಳಿ. ಮತ್ತು ಇವತ್ತಿನ ರಾಜ್ಯೋತ್ಸವವನ್ನು ಇಷ್ಟು ಅಚ್ಚುಕಟ್ಟಾಗಿ ಮಾಡಿ ಇಷ್ಟೆಲ್ಲ ಕಾರ್ಯಕ್ರಮಗಳಲ್ಲಿ ಪರಮಪೂಜ್ಯರ ಮಾತುಗಳನ್ನು ಕೇಳಿ, ಎಲ್ಲ ಹಿರಿಯರ ಮಾತುಗಳನ್ನು ಕೇಳಿದಂಥ ಎಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಕಾನೂನಿನ ಬಗ್ಗೆ ಚುಟುಕಾಗಿ ನಮಗೆ ಮಾಹಿತಿಯನ್ನು ನೀಡಿದಂಥ ಶ್ರೀ.ಎನ್.ಎಚ್.ಯೋಗೀಶ್, ಜಿಲ್ಲಾ ಪ್ರಧಾನ ಉಪಮುಖ್ಯ ಕಾನೂನು ಅಭಿರಕ್ಷಕರು, ಕಾನೂನು ಸೇವಾ ಪ್ರಾಧಿಕಾರ, ಚಿಕ್ಕಮಗಳೂರು ಇವರಿಗೆ ವೇದಿಕೆಯ ಪರವಾಗಿ ಮತ್ತಿಲ್ಲಿ ಸೇರಿರತಕ್ಕಂಥ ಎಲ್ಲ ಗಣ್ಯರ ಪರವಾಗಿ ಆತ್ಮೀಯವಾದ ಮನದಾಳದ.